ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಹೊಸಪೇಟೆಗೆ ಅಂತ ಹೋಗಿದ್ವಿ. ಅಲ್ಲಿಂದ ನಾವೇನು ತೊಗೊಂಬಂದಿವಿ ಗೊತ್ತಾ?
ಎಷ್ಟು ಸಲ ಇಟ್ರು ಅಷ್ಟು.
ನೋಡಿ, ಮಾರ್ಕೆಟಿಂದ ಹಣ್ಣು ತೊಗೊಂಬಂದಿದ್ವಿ, ಹಲಸಿನ ಹಣ್ಣು. ಎಷ್ಟು ಕೆಜಿ ಐತ್ರಿ?
9.
9 ಕೆಜಿ ಇದೆ.
5 5 ಗ್ರಾಮ್.
200 ರೂಪಾಯಿ ಕೊಟ್ಟು ತೊಗೊಬಂದಿವಿ. ಹಲಸಿನ ಹಣ್ಣು ಸೀಸನ್ ಅಲ್ವಾ, ಹಂಗಾಗಿ ನನ್ನ ಮಕ್ಕಳೆಲ್ಲ ಮನೆಗೆ ಇದ್ದಾರೆ. ಈಗ ಹಣ್ಣು ತೊಗೊಂಬಂದಿದ್ದಾರೆ ನಮ್ಮ ಮನೆಯವರು. 9 ಕೆಜಿ ಇದೆ, 200 ರೂಪಾಯಿ ಕೊಟ್ಟು ತೊಗೊಂಬಂದಿದ್ದೀವಿ.
ಫುಲ್ ಹಣ್ಣು.
ಇನ್ನೂ ಸ್ವಲ್ಪ ದೊಡ್ಡದು ತರ್ಬೋದಿತ್ತು, ನಾವು ಸಾಕು ಮತ್ತೆ ವೇಸ್ಟ್ ಆಗಿಬಿಡುತ್ತೆ ಅಂತೇಳಿ ತೊಗೊಂಬಂದಿದ್ದೀವಿ. ಇಷ್ಟು ಹಣ್ಣು ಎಷ್ಟು ಸಿಗುತ್ತೆ ನೋಡೋಣ.
ಅಲ್ಲ ಪಾಪ, ಎಲ್ಲ ಗಮ್ ಗಮ್ ಅಂಟ್ಕಂತೈತೆ ಕೈಗೆ.
ಎಂತ
ಇಲ್ಲಿ.
ಇವು ಏನಾಯ್ತಲ್ಲ, ದೊಡ್ಡ ದೊಡ್ಡ ಇದ್ರೆ ಹಣ್ಣು ದೊಡ್ಡ ದೊಡ್ಡದು ಇರ್ತೈತೆ.
ದೊಡ್ಡದ.
ಇವು ಅಗಲ ಇದ್ರೆ ಹೌದಾ?
ಹ್ಞೂ. ಹ್ಞೂ.
ಮುಳ್ಳು.
ಚಿಕ್ಕ ಚಿಕ್ಕ ಇದ್ರೆ ಚಿಕ್ಕ ಚಿಕ್ಕ ಬರ್ತವೆ.
ಈಗ ಇಲ್ಲಿ ಸಣ್ಣ ಅದಾವಲ್ಲ,
ಎಲ್ಲಿ?
ಇಲ್ಲಿ ನೋಡ್ರಿ, ಸಣ್ಣ ಸಣ್ಣ.
ಹಾಂ ಹಾಂ ನೋಡಿ, ಈ ಥರ ಚಿಕ್ಕ ಚಿಕ್ಕವಿದ್ರೆ ಹಣ್ಣು ಚಿಕ್ಕವಿರ್ತಾವಂತೆ.
ಇಂಥ ಸಣ್ಣ ಹಣ್ಣು ಇರ್ತವೆ.
ಮುಳ್ಳು.
ಇವೇನು ಮುಳ್ಳಿದಾವಲ್ಲ, ಇವು ದೊಡ್ಡ ದೊಡ್ಡವಿದ್ವು ಅಂದರೆ ಹಣ್ಣು ದೊಡ್ಡದಾಗಿರುತ್ತೆ ಅಂತೇಳಿ.
ಒಳಗೆ ತಳೆ ಇರ್ತದೆ, ತೊಳೆ ತಳೆ.
ಎಷ್ಟು ಒಳಗೆ ಹೋಗ್ಬಿಡಕ್ ಬರ್ತೈತೆ.
ದೊಡ್ಡದಿರುತ್ತಂತ ನೋಡ್ರಿ, ಸೀಕ್ರೆಟ್ ತಿಳ್ಕೊಳ್ಳಿ. ಯಾರೆಲ್ಲ ಹಲಸಿನ ಹಣ್ಣು ತಿನ್ಬೇಕಂತ ಅನ್ಕೊಂಡಿರ್ತೀರಲ್ಲ, ತಗೊಬಂದಾಗ ಈ ಥರ ಸೀಕ್ರೆಟ್ ತಿಳ್ಕೊಂಡು ತಂದ್ಕೊಳ್ರಿ.
ತಗೊಂಬರ್ರಿ.
ಮಮ್ಮಿ, ಎಂತ ದೊಡ್ಡದೈತೆ ಹಣ್ಣು.
ಇದು ಒಂದ್ಸಲ ತಗೊಬಂದ್ರೆ ಮನೆಲ್ಲ ಸ್ಮೆಲ್, ಕೊಯ್ಯೋವರೆಗೂ ಸಮಾಧಾನನೇ ಇರೋಲ್ಲ, ಅಷ್ಟು ಸ್ಮೆಲ್ ಬರ್ತಾ ಇರುತ್ತೆ ಹಣ್ಣಿಂದು.
ಹಿಂದಕ್ಕೆ ಬಾ ಸ್ವಲ್ಪ ಪಾಪ, ಅಲ್ಲಿ
ಸೌಂಡ್
ಹೆಂಗೆ ಕೆಳಗಿಂದ.
ನಾವು ಬಿಚ್ಚಿದ್ವಿ.
ಈಗ ಕಟ್ ಮಾಡ್ಬೇಕು. ಇದಕ್ಕೆ ಕಟ್ ಮಾಡ್ಬೇಕಂದ್ರೆ ಮೇನಾಗಿ
ಚಾಕು ಚೆನ್ನಾಗಿರ್ಬೇಕು.
ಚಾಕು ಚೆನ್ನಾಗಿರ್ಬೇಕು.
ರಿಸೀವರ್.
ನೋಡಿ, ಚಾಕುಗೆಲ್ಲ ಈ ರೀತಿಯಾಗಿ ಎಣ್ಣೆ ಹಚ್ಕೋಬೇಕಾಗತ್ತೆ.
45.
ಯಾಕಂದ್ರೆ ಇದರಲ್ಲಿ ಫುಲ್ಲು ಅಂಟಿರುತ್ತಲ್ಲ ಹಾಲು, ಮತ್ತೆ ಚಾಕುಗೆ ಕೈಗೆಲ್ಲ ಅಂಟ್ಕೊಂಡ್ಬಿಡ್ತು ಅಂದ್ರೆ ತೆಗಿಯಕ್ ಆಗೋದೇ ಇಲ್ಲ. ಆಮೇಲೆ ಒದ್ದಾಡ್ಬೇಕಾಗುತ್ತೆ ಕಟ್ ಮಾಡೋಕ್ಕೆ.
ಆಫ್ಟರ್ ಬಿಫೋರ್. ಇವಾಗ ಚಾಕು ಹಿಂಗೈತೆ, ಹಣ್ಣು ಕಟ್ ಮಾಡ್ತೀವಲ್ಲ, ಆ ಚಾಕು ಇದೇ ಬೇರೆ ಇರುತ್ತೆ ನೋಡ್ರಿ, ಗಮ್ಮೆಲ್ಲ ಹಚ್ಕೊಂಡು.
ಫುಲ್ಲು ಹಾಲೆಲ್ಲ ಹಚ್ಕೊಂಡ್ಬಿಟ್ಟಿರುತ್ತೆ. ಬಿಡಿಸೋದೇ ಒಂದು ದೊಡ್ಡ ಸಾಹಸ. ಅದಕ್ಕೋಸ್ಕರ ಈ ಥರ ಕೈಗೆ ಮತ್ತೆ ಚಾಕುಗೆಲ್ಲ ಎಣ್ಣೆ ಹಚ್ಕೊಳ್ಳೋದ್ರಿಂದ ಬೇಗನೆ ನಾವು ಕಟ್ ಮಾಡ್ಕೊಳ್ಬೋದು, ಹಾಲನ್ನು ಅಂಟ್ಕೊಳೋದಿಲ್ಲ.
ಹಚ್ಚ ಮಮ್ಮಿ.
ಈಗ ಕೊಯ್ಯನ್ ಬರ್ರಿ.
ಆ ಪಾತ್ರೆ ಹಾಕೊಳ್ರಿ.
ಹಿಂಗ್ ಮತ್ತೆ ಹಿಂಗ್ ಮಾಡ್ಕ.
ನೋಡಿ, ಇವಾಗ ಹಣ್ಣು ಕಟ್ ಮಾಡ್ತಾ ಇದ್ದೀನಿ. ಚಾಕುಗೆ ಮುಂಚೆನೆ ಎಣ್ಣೆ ಹಚ್ಚಿಟ್ಟಿದ್ಲು ಕಾವ್ಯ. ಇವಾಗ ನಾನ್ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಳ್ತಾ ಇದ್ದೀನಿ.
ಎಲ್ರು ಹಚ್ಕೊಳ್ಳಿ.
ಏ ಎಲ್ರು ಕೈ ಹಾಕ್ತಿರಲ್ಲ ಆಮೇಲೆ. ನೋಡಿ, ನನ್ ಮಕ್ಳೆಲ್ಲ ಹಣ್ಣು ಕಟ್ ಮಾಡೋಣ ಅಂತೇಳಿ ಅವರು ಎಣ್ಣೆ ಹಚ್ಕೊಂತಿದಾರೆ ಕೈಗೆ. ಇವತ್ತು ಅವ್ರ ಅಣ್ಣ ಹಾಸ್ಟೆಲ್ ನಿಂದ ಬಂದಿರೋದಕ್ಕೆ ಫುಲ್ ಜೋಶಲ್ಲಿ ಇದ್ದಾಳೆ ಗೊಂಬೆ.
ವಿಡಿಯೋ ತೋರ್ಸು. ಒಂದ್ ತಾಸಿಂದ ಅಷ್ಟೇ.
ಒಂದ್ ತಾಸಷ್ಟೇ, ಆಮೇಲೆ ಮತ್ತೆ ಕಿತ್ತಾಡೋದೆ ಅವ್ರದ್ದು.
ಕೈ ಹಾಕೆಲ್ಲ ಹಚ್ಕ. ಕಿತ್ತನ ಅಜ್ಜಿಯ.
ಹಿಂಗೆ ಕಟ್ ಮಾಡ್ಲಾ?
ಈ ಕಟ್ ಮಾಡೋ ವಿಷಯ ಕೊಡೋಕೆ ಇದು ಬೇಡದ, ಹಂಗೆ ಬೇಡ. ಎಲ್ಲಿ ನೋಡಿ, ಎಲ್ಲಿ
ಕಾಯಿ ಅನಿಸುತ್ತಿದಲ್ಲ,
ಹಂಗೆ ಕೈಯ.
ಸರಗಸೆ.
ಹಣ್ಣಾಗ್ಬಿಡ್ತು ಅಂದ್ರೆ ತುಂಬಾನೇ ಈಸಿ ಕಟ್ ಮಾಡೋದು.
ಹಣ್ಣಾಗೈತೆ ಅನ್ನೋದು ಅದಕ್ಕೆ ಈಸಿಯಾಗಿ ಹೋಗ್ತೈತೆ.
ಕಾಯಿ ಇತ್ತಂದ್ರೆ ಬಹಳ ಕಷ್ಟ ಕಟ್ ಮಾಡೋದು, ಕೂದಲು ತೆಗಿರೋದು.
ಅಲ್ಲಮ್ಮ, ಹಣ್ಣಾಗೈತೆ ಅದಕ್ಕೆ ಈಸಿಯಾಗಿ ಹೋಗ್ತೈತೆ.
ಸ್ವಲ್ಪ.
ಇಲ್ಲ ಅಂದ್ರೆ ತುಂಬಾನೇ ಕಷ್ಟ ಆಗುತ್ತೆ. ನಾನೊಂದ್ಸಲ ಆಗ್ಲೇ ಒದ್ದಾಡ್ಬಿಟ್ಟಿದೀನಿ ಕಾಯಿ ಕಟ್ ಮಾಡ್ಬಿಟ್ಟು.
ಸಣ್ಣದೊಂದು ಹಂದಿ ಮರಿ ಆಪರೇಷನ್ ಮಾಡ್ದಂಗ ಆಗ್ತದೆ.
ನೋಡಿ, ಹಲಸಿನ ಹಣ್ಣನ್ನ ನಮ್ಮ ಮನೆಯವರು ಹಂದಿ ಮರಿಗೆ ಹೋಲಿಸ್ತಿದಾರೆ.
ಮತ್ತೆ ಅದು ಹಂಗೆ ಐತಂತ ಅಪ್ಪ.
ಏ, ಹಾಲು ಇಳ್ದೋಯ್ತು.
ಇಲ್ಲಿ ಇಳಿಯಕ್ ಕುಂತದ.
ಗಮ್ ಅಂತ ಸ್ಮೆಲ್ ಅಂತೂ
ಕಟ್ ಮಾಡಕ್ ಮುಂಚೆನೆ ಅಷ್ಟ್ ಸ್ಮೆಲ್ ಬರ್ತಾ ಇತ್ತು. ಇವಾಗ ಕಟ್ ಮಾಡಿದ್ಮೇಲೆ ಕೇಳ್ಬೇಕಾ?
ಆಹಾ.
ನೋಡಿ ಹೆಂಗಿದೆ ಹಂಗೆ ಹಣ್ಣು. ಸಿಹಿ ಐತೆ ನೋಡೋಣ.
ನಮಗೆ ಬೀಜ ಚಂದ ತಿನ್ನಕ್ಕೆ.
ಯಾವ ಇವು ಇವೆಲ್ಲ? It is not makes no sense.
ಸಿಹಿ ಐತೆ ಹಣ್ಣು.
ನಾವು ಬಿಡಿಸ್ತೀವಿ ಕೊಡಮ್ಮ, ನಾನು ಪಾಪ.
ಹಾಲ್ ಬಂದ್ಬಿಡ್ತು.
ಕಟ್ಟೆ ಮಾಡಿಲ್ ತಡಿ.
ನಾನು ಪಾಪ ಒಂದ್ ಕಟ್ ಮಾಡಿ.
ಈ ತರ ಚಿಕ್ಕದಾಗಿ ಪೀಸ್ ಮಾಡ್ಕೊಂಡ್ರೆ ಆರಾಮಾಗಿ ಸುಲಿಬೋದು. ಇಲ್ಲ ಅಂದ್ರೆ ಬಹಳ ಒದ್ದಾಡ್ಬೇಕಾಗುತ್ತೆ. ಇನ್ನೊಂದ್ ಸ್ವಲ್ಪ ದಿನ ಬಿಡೋಣ ಅನ್ಕೊಂಡಿದ್ವಿ. ಒಂದ್ ಸೈಡ್ ಸ್ವಲ್ಪ ಯಾಕೋ ಕೆಟ್ಟೋಗಿದೆ ಅಂತ ಡೌಟ್ ಆಯ್ತು. ಹಂಗಾಗಿ ಕಟ್ ಮಾಡ್ಬಿಡೋಣ, ಇಲ್ಲ ಅಂದ್ರೆ ಮತ್ತೆ ಪೂರ್ತಿ ಹಾಳಾಗ್ಬಿಡುತ್ತೆ ಅಂತೇಳಿ ಇವತ್ ಕಟ್ ಮಾಡ್ತಾ ಇದೀನಿ.
ಇದು ಇಲ್ಲಿ ಬುದುಕ್ ಬುದುಕ್ ಅಂತ ಐತಿ.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಏಯ್, ಹಂಗೆಲ್ಲ ದೊಡ್ಡವ್ರ ಮಾತು ಉದಾಸೀನ ಮಾಡ್ಬಾರ್ದು.
ನಮ್ಮ ಭಾಷೆ.
ಅಜ್ಜಿಯ ಭಾಷೆ ಅದು.
ಕೈ ತೆಗಿಯಮ್ಮ, ಬಾರಿ ಚೂಪ್ ಐತಿ. ಇಲ್ಲ ಪಾಪ, ಚೂಪ್ ಮಾಡೈತೆ.
ಫೈಲ್ ತಾನು ಚೂಪ್ ಮಾಡಿ.
ತಗಂತಲ್ಲ, ನೀನ್ ಇದ್ದಾಗಲೇ ತಗೊಂಡಿತ್ತಲ್ಲ. ಚಾಕು ಚೂಪ್ ಮಾಡೋದು ಫೈಲ್ ಅಂತ ನೋಡಿ.
ಫೈಲ್.
ಹಾ ನೋಡ್ರಿ, ಅಣ್ಣ ತಂಗಿ ಇಬ್ರು ಸೇರಿ.
ಕಿತ್ಬಿಟ್ವಿ, ಕಳ್ಳಿ ಕಿತ್ತಂಗ್ ಕಿತ್ತಂಗ್ ಕಿತ್ಬಿಟ್ವಿ.
ಇದ್ ಕಟ್ ಮಾಡ್ಕೊಡ್ತೀನಿ.
ನನಗೆ ಸ್ವಲ್ಪ ಕಡೆ ಎಣ್ಣೆ ಕೊಡು, ನನಗೆ ಸ್ವಲ್ಪ.
ನಂಗೊಂಚೂರು ಎಣ್ಣೆ ಕೊಡು.
ಏ, ಇಷ್ಟೇ ಬಿಡಮ್ಮ, ತಗೋಣ.
ನನಗೊಂಚೂರು ಎಣ್ಣೆ ಕೊಡೆ.
ಅವ್ವ, ಬಿಯರ್.
ಈ ಎಣ್ಣೆ ಕೇಳಿದ್ದು.
ಅಯ್ಯೋ, ನಾನ್ ಬೇರೆ ಎಣ್ಣೆ ಅನ್ಕೊಂಡ್ಬಿಟ್ಟಾನ.
ಇಂಡೈರೆಕ್ಟ್ ಆಗಿ ಹೆಂಗ್ ಕೇಳ್ತಿದಾರ ನೋಡ್ರಿ ನಮ್ಮ ಮನೆಯವರು.
ಸಂಡೆ ಬೇರೆ, ಸಂಡೆ ಸ್ಪೆಷಲ್.
ಹಾ.
ಅಮ್ಮ ಬೇರೆ ಬಂದಾಳ.
ಹಾ.
ನಿಮಗೆ ಎಣ್ಣೆ, ನಮಗೆ?
ನನಗೊಂದ್ ಎಣ್ಣೆ ಪಪ್ಪನ್ ಜೊತೆಗೆ.
ಆ ಎಣ್ಣೆ ಅಲ್ಲ ಗೊಂಬೆ.
ಹಾ,
ತಲೆಗೆ ಹಚ್ಕಣ ಎಣ್ಣೆ ನಮಗೆ. ನಾನು ಪಪ್ಪ.
ಈ ತೆಲುಗು ಅರ್ಥ.
ತಡಿ ತಡಿ.
ಗೊಂಬೆ ತಗೋ ಗೊಂಬೆ. ಇದಕ್ಕ.
ಫುಲ್ ಖುಷಿ ಆಗ್ಬಿಟ್ಟಿದಾರೆ ಅಕುಲ ಗೊಂಬೆ ಇವತ್ತು ಹಣ್ಣು ತಿನ್ನಕ್ಕೆ ಅಂತೇಳಿ. ಇಷ್ಟೊಂದ್ ಹಣ್ಣ ಅಂತ ಅನ್ಸ್ಬೋದು. ನನ್ ಮಕ್ಳು ಇದನ್ನ ಟೈಮ್ ಪಾಸ್ ತರ ತಿಂತಾರೆ. ಬೆಳಗ್ಗೆ ಕಟ್ ಮಾಡಿದ್ರೆ ಸಂಜೆ ಅಷ್ಟಕ್ಕೆ ಅಷ್ಟು ಖಾಲಿ. ಮಧ್ಯಾಹ್ನನೇ ಅಷ್ಟು ಖಾಲಿ.
ಹೋಸತ್ ನಾನೇ ಹೈಯೆಸ್ಟ್ ತಿಂದಿದ್ದೆ.
ಈ ಸತಿ ಯಾರಿಲ್ಲ.
ಬ್ಯಾಸರ ಇಟ್ಬಿಟ್ಟಿದ್ದೆ ಅಲ್ಲ.
ಇರ್ಲಿ ಇರ್ಲಿ.
ಈ ಸತಿ ನಾನೇ ಬಾಳ ಕೈ ತಿಂತೀನಿ.
ನೋಡ್ರಿ, ಮಧ್ಯ ಗಮ್ಮ ಹಾಲ್ ತೆಗೆದ್ಬಿಟ್ರೆ ಎಷ್ಟ್ ಈಸಿಯಾಗಿ ಬಿಡಿಸ್ಬೋದು ಅಂತೇಳಿ.
ತೆಗಿ.
ಅಲ್ಲಕ್ಕ, ಬೀಜ ಚೆನ್ನಾಗಿದೆ ನೋಡಿ.
ಚೆನ್ನಾಗ್ ಬಲ್ತಿದಾವಲ್ಲ.
ಅಯ್ಯಮ್ಮನ್ ತಗೊಂಬಂದಿದ್ದಮ್ಮ, ಬರೇ ಮೊಳಕೆ ಎಲ್ಲ ಬೀಜ.
ಏ, ಕಾವೇ ಇದ್ದಾಗ್ಲೇ ಎಲ್ಲ ಕೊಯ್ದಿದ್ದ.
ಒರಿಜಿನಲ್.
ಹೌದಲ್ಲ? ಅದಕ್ಕೆ ಹೊಸಪೇಟೆ ತರ್ಬೇಕು ಅನ್ನೋದು ನೋಡು.
ಮೋಸ.
ನಾನಿದು
ಇಲ್ಲಿ ಇಟ್ಕೊಳಕ ಜಾರ.
ತಿನ್ನು.
ಹಣ್ಣುಗಳು ಮಾತ್ರ ದೊಡ್ಡದಿದೆ ತೊಳೆ.
ಹೌದಾ?
ಕಟ್ ಮಾಡ.
ಅಯ್ಯೋ.
ನಾವು ಗೆಸ್ ಮಾಡಿದ್ ಕರೆಕ್ಟ್ ಆಯ್ತು, ಹೌದಲ್ಲ?
ಗೊಂಬೆ ಜಾಸ್ತಿ
ಸ್ವಲ್ಪ ಕಾಯಿ ಆದ್ರೆ ಗಂಟ್ಲಲ್ಲಿ ಒಗ್ರು ಬಂದ್ಬಿಡ್ತದೆ ಆಗ್ಲೇ.
Amazing!
ನೋಡಿ, ಏನಂತಾರೆ ಇದನ್ನ? ತೊಳೆ ತೊಳೆನ ಏನ?
ತೊಳೆ.
ತೊಳೆ ತೊಳೆಯಾಗಿ ಬರ್ತಾ ಇದೆ. ದೊಡ್ಡ ದೊಡ್ಡವಿದಾವ ಹಣ್ಣು.
ತೋಳಲ್ಲ ತೊಲೆ, ತೋಳಲ್ಲ ತೊಲೆ ತೊಲೆ.
ಎಲ್ಲ ಇಗಳು.
ಹಣ್ಣು ತುಂಬಾ ದೊಡ್ಡ ದೊಡ್ಡವಿದಾವ ನೋಡಿ, ಎಷ್ಟೆಷ್ಟು ದೊಡ್ಡವಿದಾವ. ಸಕ್ಕದಾಗಿದೆ ಹಣ್ಣು. ಬೀಜ ಚೆನ್ನಾಗಿ ಬಲ್ತಿದೆ. ಇದನ್ನ ಸುಟ್ಕೊಂಡ್ ತಿಂದ್ರಂತೂ ಸಕ್ಕದಾಗಿರುತ್ತೆ. ಒಳ್ಳೆ ಗೋಡಂಬಿ ತಿನ್ನಂಗಾಗುತ್ತೆ ಸುಟ್ಕೊಂಡ್ ತಿಂದ್ರೆ. ನೋಡಿ, ಹಣ್ಣೀಗ ಒಂದು ಬೇಷನ್ ಸಿಕ್ಕಿದೆ ಹಣ್ಣು. ಅದೆಷ್ಟ್ ಕೆಜಿ ಸಿಕ್ಕಿದೆ ಅಂತೇಳಿ ತೂಕ ಹಾಕಿ ನೋಡ್ಬೇಕು. ಆಗ್ಲೇ ಕಟ್ ಮಾಡುವಾಗ್ಲೇ ಅರ್ಧ ಎಲ್ಲರ ಹೊಟ್ಟೆಗೆ ಹೋಗ್ಬಿಟ್ಟೈತೆ. ಸಿಕ್ಕಿರೋದಾದ್ರೂ ಎಷ್ಟ್ ಸಿಕ್ಕಿದೆ ಅಂತೇಳಿ ತೂಕ ಹಾಕಿ ನೋಡ್ಬೇಕು. ನೋಡಿ, ಅಷ್ಟೊಂದೆಲ್ಲ ಎಣ್ಣೆ ಹಚ್ಚಿದ್ರುನು ಹಾಲ್ ನೋಡಿ ಗಮ್ಮು ಹೆಂಗ್ ಅಂಟ್ಕೊಂಡ್ಬಿಟ್ಟಿದೆ ಅಂತೇಳಿ. ಇದನ್ ಬಿಡಿಸೋದ್ ಇದೆಯಲ್ಲ, ಅರೆ ಸಾಹಸ ಮಾಡ್ಬೇಕಿದ್ನ. ನೋಡಿ, ಚಾಕುಗೆಲ್ಲ ಅಂಟ್ಕೊಂಡ್ಬಿಟ್ಟಿದೆ ಈ ತರ. ಹಲಸಿನ ಹಣ್ಣನ್ನ ಕಟ್ ಮಾಡ್ಬೇಕು.
ಈ ತರ ಒಂದ್ ಮ್ಯಾಟ್ರೇ ಗೊತ್ತಿರ್ಲಿಲ್ಲ ಅಣ್ಣ.
ಹೌದಾ? ಈಗ ಹಣ್ಣ ಅಪ್ಪ ತೂಕ ಹಾಕ.
ಮ್ಯಾಥಲ್ಲಿ ಫೇಲ್ ಇದೆ.
ಈಗ ಎಷ್ಟಾಗೈತೆ?
3.5 ಕೆಜಿ.
9 ಕೆಜಿ ಹಣ್ಣು, ಬರೇ 3.5 ಕೆಜಿ ಹಣ್ಣು ಸಿಕ್ಕಿತ್ ನೋಡ್ರಿ.
ಅರ್ಧ ಕೆಜಿ ನಾವು ತಿಂದೀವಿ.
ಅದ್ರಾಗ ಒಂದ್ ಅರ್ಧ ಕೆಜಿ ತಿಂದ್ ನೋಡಿ.
ನಾಲ್ಕು.
ಈ ತರ ಸಿಪ್ಪೆ ಎಲ್ಲ ಬಿಡಿಸಿ ಇಟ್ಕೊಂಡಿದ್ನಿ, ಇದನ್ನ ಬಿಸಾಕದೆ ವೇಸ್ಟ್. ಹಣ್ಣು ನೋಡಿ, ಕಣ್ಣು ಕುಕ್ತಾ ಇದ್ದಂಗೆ ಒಂದೊಂದು ಎಷ್ಟೆಷ್ಟು ದೊಡ್ಡವಿದಾವ್ ನೋಡಿ ಹಣ್ಣು. ಹೆಂಗಿದೆ ಹೆಂಗಿದೆ?
ನಾಲ್ಕು ಹಣ್ಣು 40 ರೂಪಾಯಿ.
ಯಾಕೆ ಮಾಡಮಲ್ಲ ಮಮ್ಮಿ ತಿನ್ನು. ಕಡುವು ಕಡುವು ಅಂತ ತಿಂತಾವ.
ಸಕ್ಕತ್ತಾಗಿದೆ ಹಣ್ಣು.
ಪಾಪ.
ಇದರಿಂದ ಹೋಳಿಗೆ ಮಾಡ್ಕೊಳ್ಬೋದು, ಹಲ್ವಾ ಮಾಡ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ.
ಚಿಪ್ಸ್ ಕಾಯಲ್ಲಿ ಚಿಪ್ಸ್ ಮಾಡೋದು.
ಮತ್ತೆ ಸ್ವಲ್ಪ ಕಾಯಿ ಇತ್ತು ಅಂದ್ರೆ ಚಿಪ್ಸ್ನು ಮಾಡ್ಕೊಳ್ಬೋದು. ಆದ್ರೆ ಹೋಳಿಗೆ ಮಾಡೋಷ್ಟು ಮತ್ತೆ ಹಲ್ವಾ ಮಾಡೋಷ್ಟು ಪೇಶನ್ಸ್ ಇಲ್ಲ. ಹಂಗೆ ಸಿಕ್ಕರೆ ಸಾಕು ತಿನ್ನಕ ರೆಡಿ ಇದೀವಿ ನಾವಂತ್ರು. ಈಗ ಕಟ್ ಮಾಡಿದೀವಲ್ಲ, ತಿಂತೀವಿ ಫಸ್ಟ್.
ಹಣ್ಣು ತುಂಬ ಸಿಹಿಯಾಯಿತ್ತು. ವಿಡಿಯೋನ ಪೂರ್ತಿಯಾಗಿ ನೋಡಿ. Thank you, bye.